ಕರ್ನಾಟಕದಲ್ಲಿ ಈಗ ನಂದಿನಿ ಹಾಲಿನ ಬೆಲೆ ಏರಿಕೆ ಬಗ್ಗೆ ಚರ್ಚೆಯಾಗ್ತಾ ಇದೆ ಒಂದೆಡೆ ಪ್ರತಿಪಕ್ಷ ಬಿಜೆಪಿ ಹಾಲಿನ ಬೆಲೆ ಏರಿಕೆ ವಿಚಾರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದೆ ಮತ್ತೊಂದೆಡೆ ಹೆಚ್ಚು ಹಾಲು ನೀಡಿ ಹೆಚ್ಚು ದರ ಪಡೆಯುತ್ತಿದ್ದೇವೆ ಅಂತ ಸಿದ್ದರಾಮಯ್ಯ ಸಮರ್ಥನೆ ಮಾಡಿಕೊಂಡಿದ್ದಾರೆ ರಾಜ್ಯದಲ್ಲಿ ನಂದಿನಿ ಹಾಲಿನ ದರ ಏರಿಕೆ ಆಗಿಲ್ಲ ಹೆಚ್ಚುವರಿಯಾಗಿ ಐವತ್ತು ಎಂಎಲ್ಎ ಹಾಲನ್ನು ನೀಡಿ ಆ ಹಾಲಿಗೆ ಎರಡು ರೂಪಾಯಿ ಪಡಿತಾ ಇದ್ದೇವೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದರು ವಿಧಾನಸೌಧದಲ್ಲಿ ಮಾತನಾಡಿದ ಅವರು ಮಾರುಕಟ್ಟೆ ಮಾಡಲು ಹೆಚ್ಚುವರಿ ಐವತ್ತು ಎಂ ಎಲ್ ಎ ಹಾಲು ನೀಡುತ್ತಾ ಇದ್ದೇವೆ ಅರ್ಧ ಲೀಟರ್ ಪ್ಯಾಕೆಟ್ನ ಐನೂರ ಐವತ್ತು ಎಂಎಲ್ ಎ ಹೆಚ್ಚುವರಿಯಾಗಿ ನೀಡುತ್ತಿದ್ದೇವೆ ಒಂದು ಲೀಟರ್ ಪ್ಯಾಕೆಟ್ ಬದಲಿಗೆ ಇನ್ನು ಸಾವಿರ ಐವತ್ತು ಎಂ ಎಲ್ ಎ ನೀಡುತ್ತೇವೆ ರೈತರಿಂದ ಹಾಲು ಪಡೆಯಲ್ಲ ಅಂತ ಹೇಳಲು ಆಗುತ್ತಾ ಅಂತ ಅವರು ಹೇಳಿದ್ದಾರೆ ಹೆಚ್ಚಾಗಿಲ್ಲ ಹಾಲು ಇದೇ ಸಂದರ್ಭದಲ್ಲಿ ಲಕ್ಷ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗುತ್ತದೆ ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿದ್ವಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಕ್ವಾಂಟಿಟಿ ಎಷ್ಟು ಮಾಡಿದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗಲ್ತದೆ ಅದಕ್ಕೆ ಬೆಲೆ ಮಾಡಿದೀವಿ ಅರ್ಥ ಆಯ್ತಾ ಕ್ವಾಂಟಿಟಿ ಐವತ್ತು ಮಿಲಿ ಲೀಟರ್ ಹೆಚ್ಚು ಮಾಡಿದೀವಲ್ಲ ಅರ್ಧ ಲೀಟರ್ಗೆ ಮತ್ತೆ ಒಂದು ಆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಹತ್ತು ಪೈಸೆನ ಅದನ್ನ ಎರಡು ರೂಪಾಯಿ ಮಾಡಿದೀವಿ ಇನ್ನು ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಎಲ್ಲಪ್ಪ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಮಾರುಕಟ್ಟೆ ಬಿಡುವೇನ್ರಿ ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲದಲ್ಲಿ ತೊಂಬತ್ತು ಲಕ್ಷ ಲೀಟರ್ ಇತ್ತು ನಮ್ಮ ಕಾಲದಲ್ಲಿ ಲಕ್ಷ ಲೀಟರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರ್ದು ಬಿಡ್ತೀರಾ ನಿಮಗೂ ವಿವೇಚನೆ ಇರಬೇಕಲ್ಲ ಅವ್ರು ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡದ ಬೆಲೆ ಏರಿಕೆ ಆಗೋಯ್ತು ಎಲ್ಲಿ ಹಾಲಿನ ಬೆಲೆ ಬೆಳಕೆ ಆಯಿತು ಆಗಿಲ್ಲರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟಿದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನ ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನ ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಓಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗ್ ಜಾಸ್ತಿ ಆಗ್ತದ್ರಿ ನೋ ನಾ ನೀವು ನೋಡಿದ್ರೆ ಪತ್ರಿಕೆ ಓದಿದ್ರೆ ಹೆಂಗ್ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಆದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರೀ ಡಿಡ್ ಯು ಕನ್ವಿನ್ಸ್ ಆರ್ ನಾಟ್ 50 ml ಗೆ 2 ರೂಪಾಯಿ ಆಕಿಂತ 50 ml ಮೇಲೆ ತಗೊಳ್ಳಬಾರ್ದ ಬೇಡ 500 ml ಮೇಲೆ ತಗೊಳ್ಳಬಹುದು ಅಲ್ವಾ ಚೆಲ್ ಬಿಡಕ ಅಂತಾ ನಾನು ನಿಮ್ಮ ಯವ್ನೇ ಅವನು ಅಲ್ವಾ ಚೆಲ್ ಬಿಡಕ ಅಂತಾ ನಾನು ನಿಮ್ಮ ಯವ್ನೇ ಅಪ್ಪು ಚಾನಲ್ಗೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡಿ